ಟಾಸ್ಕ್ ವೇಳೆ ಭವ್ಯಗೌಡ ಸುಳ್ಳು ಹೇಳಿದರು ಅಂತ ಪ್ರೂವ್ ಆಗಿದೆ. ಯಾಕಂದರೆ ಐಶ್ವರ್ಯ ಮತ್ತು ಮೋಕ್ಷಿತಾ ಯಾವುದೇ ತಪ್ಪು ಮಾಡಿಲ್ಲ ಅಂತ ಸುದೀಪ್ ತೀರ್ಪು ಕೊಟ್ಟಿದ್ದಾರೆ. ರಜತ್ ಹೇಳಿದಂತೆ ಭವ್ಯಗೌಡ ಹಾಗೂ ಚೈತ್ರಾ ಕುಂದಾಪುರ್ ಎಲ್ಲರ ಮುಂದೆ ಒಂಥರ ವಿಚಿತ್ರವಾಗಿ ಆಡಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಈ ವಾರ ಜರುಗಿದ ತಾ ದಿಂಬು ತಾ ಟಾಸ್ಕ್ನಲ್ಲಿ ಭವ್ಯಗೌಡ ಆಡಿದ ಒಂದೇ ಒಂದು ಮಾತಿನಿಂದ ತ್ರಿವಿಕ್ರಮ್ ಗೌಡ ಕೂಡ ತಮ್ಮ ಪಟ್ಟು ಬಿಡಲಿಲ್ಲ. ಅತ್ತ ತಾವು ಸುಳ್ಳು ಹೇಳ್ತಿಲ್ಲ, ಮೋಸ ಮಾಡ್ತಿಲ್ಲ ಅಂತ ರಜತ್ ತಂಡ ಪದೇ ಪದೇ ವಾದ ಮಾಡಿದರು. ಆದರೆ ಅದನ್ನು ಉಸ್ತುವಾರಿಯಾಗಿ ಚೈತ್ರಾ ತಂಡದ ಕ್ಯಾಪ್ಟನ್ ಆಗಿ ತ್ರಿವಿಕ್ರಮ್ ಒಪ್ಪಿಕೊಳ್ಳಲೇ ಇಲ್ಲ. ಪರಿಣಾಮ ಟಾಸ್ಕ್ ರದ್ದಾಯಿತು. ಟಾಸ್ಕ್ ರದ್ದಾಗೋಕೆ ಚೈತ್ರಾ ಕುಂದಾಪುರ ಅವರ ಮೋಸದಾಟ ಎಷ್ಟು ಕಾರಣವೋ ಭವ್ಯಗೌಡ ಹೇಳಿದ ಸುಳ್ಳು ಕೂಡ ಅಷ್ಟೇ ಕಾರಣ ಅಂತ ಅಭಿಪ್ರಾಯ ವ್ಯಕ್ತವಾಗಿದೆ. ಇದೀಗ ಇದೇ ವಿವಾದದ ಬಗ್ಗೆ ವಾರದ ಕಥೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಸುದೀಪ್ ತೀರ್ಪು ನೀಡಿದ್ದಾರೆ. ಐಶ್ವರ್ಯ ಮೋಕ್ಷಿತಾ ಯಾವುದೇ ತಪ್ಪು ಮಾಡಿಲ್ಲ ಅಂತ ಕಿಚ್ಚ ಸುದೀಪ್ ತೀರ್ಪು ಕೊಟ್ಟಿದ್ದಾರೆ. ಅಲ್ಲಿಗೆ ಭವ್ಯಗೌಡ ಸುಳ್ಳು ಹೇಳಿ ಅಜೀಬ್ ಆದಂಗೆ ಆಗಿದ್ದಾರೆ. ಇನ್ನು ಚೈತ್ರಾ ಕುಂದಾಪುರ ಅವರ ಉಸ್ತುವಾರಿ ಹೇಸಿಗೆ ಅಂತ ಕಿಚ್ಚ ಸುದೀಪ್ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಅಸಲಿಗೆ ಈ ವಿವಾದ ಆದರೂ ಏನು? ತಾದಿಂಬು ತಾ ಟಾಸ್ಕನ್ನು ಬಿಗ್ ಬಾಸ್ ನೀಡಿದರು. ಹತ್ತು ಸುತ್ತುಗಳಲ್ಲಿ ಟಾಸ್ಕ್ ನಡೆಯಬೇಕಿತ್ತು. ಎಂಟನೇ ಸುತ್ತಿನ ಅಂತ್ಯಕ್ಕೆ ಎರಡೂ ತಂಡಗಳು ತಲಾ ನಾಲ್ಕು ಅಂಕಗಳನ್ನು ಗಳಿಸಿದ್ದವು. ಈ ಚಟುವಟಿಕೆಗೆ ಚೈತ್ರಾ ಕುಂದಾಪುರ ಹಾಗೂ ಹನುಮಂತ ಉಸ್ತುವಾರಿ ಆಗಿದ್ದರು. ಒಂಬತ್ತನೇ ಸುತ್ತಿನಲ್ಲಿ ಗೌತಮಿ ಬಳಿ ದಿಂಬು ಇತ್ತು. ಅದನ್ನು ಮೋಕ್ಷಿತಾ ಕಿತ್ತುಕೊಂಡು ಐಶ್ವರ್ಯಗೆ ಪಾಸ್ ಮಾಡಿದರು. ಈ ವೇಳೆ ಒಳಗಿನಿಂದ ಈಸಿಕೊಂಡರು ಅಂತ ಭವ್ಯ ಕೂಗಿದರು. ಒಳಗಿನಿಂದ ಇಸ್ಕೊಂಡಿಲ್ಲ ಅಂತ ಮೋಕ್ಷಿತಾ ಐಶ್ವರ್ಯ ಪ್ರತಿವಾದಿಸಿದರು. ಆದರೆ ಪಾಯಿಂಟ್ ಕೊಡೋಕೆ ಚೈತ್ರಾ ಮಾತ್ರ ಒಪ್ಪಲಿಲ್ಲ. ತಂದಿರೋ ದಿಂಬು ಸರಿಯೋ ತಪ್ಪೋ ಅನ್ನೋದನ್ನು ಹೇಳೋಕೆ ಚೈತ್ರಾ ತಯಾರು ಇರಲಿಲ್ಲ. ಹೀಗಾಗಿ ಇದು ಮೋಸ ಅಂತ ರಜತ್ ತಂಡ ರೊಚ್ಚಿಗೆದ್ದಿತ್ತು. ಮತ್ತೆ ದಿಂಬನ್ನು ಶಫಲ್ ಮಾಡೋಕೆ ಚೈತ್ರಾ ಮುಂದಾದರು. ಆದರೆ ರೂಲ್ಸ್ ಪ್ರಕಾರ ಆಡಿದೀವಿ ಅಂತ ಶಫಲ್ಗೆ ಹನುಮಂತ ಮತ್ತು ರಜತ್ ಒಪ್ಪಲೇ ಇಲ್ಲ. ಇತ್ತ ಭವ್ಯಗೌಡ ಸಹ ತಮ್ಮ ಪಟ್ಟು ಬಿಡಲಿಲ್ಲ. ಭವ್ಯಗೌಡ ಮಾತನ್ನ ನಂಬಿ ತ್ರಿವಿಕ್ರಮ್ ಸಹ ಆಟ ಮತ್ತು ಹಠ ಬಿಡಲೇ ಇಲ್ಲ. ಇದೇ ವೇಳೆ ನಾನು ಸುಳ್ಳು ಹೇಳ್ತಿಲ್ಲ, ನಾನು ಮೋಸ ಮಾಡಲ್ಲ, ಕಣ್ಣಾರೆ ನೋಡಿದ್ದೀನಿ, ನೀನು ಹೇಳಿದ್ದು ಸುಳ್ಳು ಅಂತ ಪ್ರೂವ್ ಆಗೋದ್ರೆ ನೀನು ಅಜೀಬಾಗಿ ಹೋಗ್ತೀಯ ಅಂತ ಭವ್ಯಗೆ ರಜತ್ ಹೇಳಿದರು. ಅಂದು ರಜತ್ ಹೇಳಿದಂತೆಯೇ ಇಂದು ಆಗಿದೆ. ಅಂದು ಉಸ್ತುವಾರಿಗಳಾದ ಚೈತ್ರ ಹನುಮಂತ್ ಮಧ್ಯೆ ಫಲಿತಾಂಶದ ಬಗ್ಗೆ ಒಮ್ಮತ ಮೂಡಲಿಲ್ಲ. ಹೀಗಾಗಿ ಟಾಸ್ಕ್ ರದ್ದಾಯಿತು. ಅಂದು ಟಾಸ್ಕ್ನಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ಕಿಚ್ಚ ಸುದೀಪ್ ಪಂಚಾಯಿತಿ ಸಂಚಿಕೆಯಲ್ಲಿ ಮಾತನಾಡಿದ್ದಾರೆ. ಐಶ್ವರ್ಯ ಮೋಕ್ಷಿತ ತಪ್ಪು ಮಾಡಿಲ್ಲ. ವಾರದ ಕಥೆ ಕಿಚ್ಚನ ಜೊತೆ ವಾರದ ಜೊತೆ ವಾರದ ಕಥೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಐಶ್ವರ್ಯ ದಿಂಬು ಇಸ್ಕೊಂಡ ವಿಚಾರ ಎಷ್ಟು ಜನರಿಗೆ ಗ್ಯಾರಂಟಿ ಇದೆ ಅವರು ತಪ್ಪು ಮಾಡಿದರು ಅಂತ, ಯಾರು ನೋಡಿದ್ರಿ ಕರೆಕ್ಟಾಗಿ ಅದನ್ನು ಹೇಳಿ ಅಂತ ಸುದೀಪ್ ಪ್ರಶ್ನೆ ಮಾಡಿದರು. ಆಗ ಭವ್ಯಗೌಡ ಕೈ ಎತ್ತಿದರು. ಐಶ್ವರ್ಯ ಹಿಂದೆ ಹೋಗಿ ನಿಲ್ಲೋದಕ್ಕೆ ಡಿಪೆಂಡ್ ಮಾಡಿಕೊಳ್ಳೋದಕ್ಕೆ ಜಾಗ ಇರಲಿಲ್ಲ. ಯಾಕಂದರೆ ಅವರ ಲೈನ್ ಹತ್ತಿರ ನಿಂತಿದ್ದರು. ಮೋಕ್ಷಿತ ಮುಂದೆ ಬಂದಾಗ ಐಶ್ವರ್ಯ ಲೈನ್ ದಾಟಿದ್ದನ್ನು ಒಂದ್ಸಲ ನಾನು ನೋಡಿದೆ ಎಂದು ಭವ್ಯಗೌಡ ಹೇಳಿದರು. ಆಗ ಅವರು ಕರೆಕ್ಟಾಗಿಯೇ ತಗೊಂಡುಕೊಂಡ್ರು, ತಪ್ಪೇನೂ ಮಾಡಿರಲಿಲ್ಲ, ಕರೆಕ್ಟಾಗಿಯೇ ಆ ಕಡೆ ಇದ್ರು ಎಂದು ಮೋಕ್ಷಿತ ಮತ್ತು ಐಶ್ವರ್ಯ ಬಗ್ಗೆ ಕಿಚ್ಚ ಸುದೀಪ್ ತೀರ್ಪು ಕೊಟ್ಟರು. ಈ ವೇಳೆ ಹೆಮ್ಮೆಯಿಂದ ಚೈತ್ರ ಕುಂದಾಪುರ ಹಾಗೂ ಭವ್ಯಗೌಡ ಮುಖಕ್ಕೆ ಹೊಡೆದ ಹಾಗೆ ಮೋಕ್ಷಿತ ಹಾಗೂ ಐಶ್ವರ್ಯ ಚಪ್ಪಾಳೆ ತಟ್ಟಿದರು.
ಲೈನ್ ಹತ್ತಿರ ಯಾರೂ ಇರಲಿಲ್ಲ. ಯಾವುದೋ ಒಂದು ಆ್ಯಂಗಲ್ನಲ್ಲಿ ರಾಂಗ್ ಅಂತ ಕಾಣಿಸಿದರೆ ಓಕೆ, ಒಂದು ಬೆನಿಫಿಟ್ ಆಫ್ ಡೌಟ್ ಅಂತ ಕೊಡಬಹುದು. ಬಾರ್ಡರ್ ಲೈನ್ ಹತ್ತಿರವೂ ಇರಲಿಲ್ಲ, ಅವರು ಒಳಗೆ ಇದ್ದರು. ಅಲ್ಲಿ ಏನಾಗಿದೆ ಅಂದರೆ ತ್ರೀ ಡಿ ಫಿಲ್ಮ್ ಅಲ್ಲ ಅಂದರೂ ಕನ್ನಡಕ ಹಾಕಿ ಕೂರಿಸಿದೆ ಅಂತ ಪಕ್ಷಪಾತ ನಿರ್ಧಾರಗಳ ಬಗ್ಗೆ ಕಿಚ್ಚ ಸುದೀಪ್ ಉಲ್ಲೇಖ ಮಾಡಿದ್ದಾರೆ. ಚೈತ್ರಾ ಉಸ್ತುವಾರಿ ಹೇಸಿಗೆ. ಟಾಸ್ಕ್ಗಳಲ್ಲಿ ಕರೆಕ್ಟಾಗಿ ಆಡೋಕೆ ಆದರೆ ಆಡಿ, ಇಲ್ಲಾಂದರೆ ಟಾಸ್ಕ್ಗಳನ್ನು ನಡೆಸೋದಕ್ಕೆ ನಾನೇ ಬಿಡಲ್ಲ. ಟಾಸ್ಕ್ ಅಂತ ಬಂದಾಗ ಬರೀ ಟಾಸ್ಕ್ ಆಡಿದರೆ ಓಕೆ, ಆದರೆ ದ್ವೇಷ ತುಂಬಿರುತ್ತದೆ. ಉಸ್ತುವಾರಿಯಾಗಿ ಒಂದ್ಸಲ ನಾನು ನಿಮ್ಮನ್ನು ಹೊಗಳಿರಬಹುದು ಚೈತ್ರ, ಯಾಕಂದರೆ ಆಗ ನೀವು ಸರಿಯಾಗಿ ಮಾಡಿದ್ರಿ. ಹಾಗಂದ ಮಾತ್ರಕ್ಕೆ ಈ ವಾರ ನಡೆದಿರುವ ಉಸ್ತುವಾರಿ ನಡೆಸಿರುವ ರೀತಿ ನನಗಂತೂ ನಾನು ಯಾರನ್ನು ಹರ್ಟ್ ಮಾಡೋದಕ್ಕೆ ಇಷ್ಟಪಡಲ್ಲ, ಆದರೆ ನನಗೆ ಸ್ವಲ್ಪ ಹೇಸಿಗೆ ಆಯಿತು ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಯಾವ ವರ್ಷವೂ ಈ ಥರ ನಡೆದಿಲ್ಲ. ಒಳ್ಳೆಯದನ್ನು ನೋಡೋಕ್ಕೆ ರೆಡಿನೇ ಇಲ್ಲ, ಎಲ್ಲದಕ್ಕೂ ಫೌಲ್. ನೀವಿಬ್ಬರು ಇಪ್ಪತ್ತು ಸೆಕೆಂಡ್ ಎಣಿಸೋದು ನೋಡಿದ್ದೀರಾ? ಯಾರು ಹೇಳಿದ್ದು ಫೌಲ್ ಇಪ್ಪತ್ತು ಸೆಕೆಂಡ್ಸ್? ನೀವು ನೀವೇ ರೂಲ್ಸ್ ಮಾಡಿಕೊಂಡು ಕೂತರೆ ಮಾತಾಡಿಕೊಂಡರೆ ಫೌಲ್ ಕೊಡೋರು ಯಾರು ಅಂತ ಕೇಳಿದರು. ಒಂದು ಟೈಮ್ ಆದಮೇಲೆ ಹೊರಗಡೆ ಕುಂತು ಪ್ರೋತ್ಸಾಹ ಕೊಡ್ತಾರೆ. ಹೇಗೆ ಕೌಂಟ್ ಆಗುತ್ತೆ ಇದು? ಯಾವ ವರ್ಷವೂ ಈ ಥರ ನಡೆದಿಲ್ಲ. ಸೈಡ್ ಲೈನಲ್ಲಿ ಕೂತಿರೋದು ಮಾತಾಡ್ತಾರೆ, ಯಾಕಂದರೆ ಅವರಿಗೆ ಏನು ಕೆಲಸ ಇರೋದಿಲ್ಲ. ಟೀಮ್ಗೆ ಪ್ರೋತ್ಸಾಹ ಕೊಡ್ತಾರೆ, ಅದು ಹೇಗೆ ಫೌಲ್ ಆಗುತ್ತೆ ಅಂತ ಚೈತ್ರಾ ಕುಂದಾಪುರಗೆ ಕಿಚ್ಚ ಸುದೀಪ್ ಪ್ರಶ್ನೆ ಮಾಡಿದ್ದಾರೆ. ಉಸ್ತುವಾರಿ ಪ್ಲೇಯರ್ ಆಗಬಾರದು, ಪ್ಲೇಯರ್ ಮಾತ್ರ. ಉಸ್ತುವಾರಿಗಳು ಪ್ಲೇಯರ್ಸ್ ಆಗಲೇಬೇಡಿ, ಉಸ್ತುವಾರಿಗಳು ಪ್ಲೇಯರ್ಸ್ ಆಗ್ತಾ ಇದ್ದೀರಾ ಇಲ್ಲಿ ಎಂದು ಉಸ್ತುವಾರಿಗಳು ತೆಗೆದುಕೊಳ್ಳುವ ಪಕ್ಷಪಾತ ನಿರ್ಧಾರಗಳ ಬಗ್ಗೆ ಕಿಚ್ಚ ಸುದೀಪ್ ಕೆಣಕಿದ್ದಾರೆ. ಹನುಮಂತುಗೆ ವಾರ್ನಿಂಗ್. ಹನುಮಂತು, ಇನ್ನೊಂದ್ಸಲ ನಿಮ್ಮ ಬಾಯಿಂದ ಇದು ರದ್ದಾದರೂ ಪರವಾಗಿಲ್ಲ ಎಂಬ ಮಾತು ಬಂದರೆ ನಿಮಗೆ ಎಷ್ಟಾದರೂ ವೋಟ್ಗಳು ಬೀಳ್ತಾ ಇರಲಿ, ಹೊರಗಡೆ ಕಳಿಸುವ ಜವಾಬ್ದಾರಿ ನನ್ನದು. ರದ್ದಾದರೂ ಪರವಾಗಿಲ್ಲ ಎಂಬ ಗಾಂಚಲಿ ಮಾತುಗಳು ಬೇಡ. ಇದು ಯಾರ ಅಪ್ಪನ ಮನೆ ಅಲ್ಲ, ಇದು ಬೇಡ. ಬಿಗ್ ಬಾಸ್ ಡಿಸೈಡ್ ಮಾಡ್ತಾರೆ.